ಒಂದೇ ಎಲ್ಲ ಗುರುಗಳಿಗೆ ಗೊತ್ತಿದ್ದ ಜೀವನದ ಸೂತ್ರ ಒಂದೇ. ಏನು ಗೊತ್ತಿತ್ತು ಅಂದ್ರ, ಎದಿಗೆ ಅವ್ರಿಗೆ ಗೊತ್ತಿದ್ದದ್ದೇನು ಅಂದ್ರೆ, ಭೂಮಿಗೆ ಬಿದ್ದ ಬೀಜ ಮಕ್ಕಳ ಎದೆಯಾಗ ಬಿದ್ದ ಅಕ್ಷರ ಎಂದೂ ವ್ಯರ್ಥ ಆಗುದಿಲ್ಲ ಅನ್ನುವ ಸತ್ಯ ಗೊತ್ತಿತ್ತು ಅವ್ರಿಗೆ. ಅವರೆಲ್ಲ ನಿಮ್ಮ ಎದೆಯಲ್ಲಿ ಅಕ್ಷರದ ದೀಪವನ್ನ ಬಿತ್ತಿದ ಗುರುಗಳಿಗೆ ಗುರು ನಮನ. ಎಷ್ಟು ಜನ ಶಿಕ್ಷಕರು ಬರೇ ಅವರೇನು ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಇದನ್ನಷ್ಟೇ ಕಲಿಸಿದವರಲ್ಲ. ಎಷ್ಟು ಜನ ಶಿಕ್ಷಕರು ನಮಗೆ ಜೀವನವನ್ನೇ ಕಲಿಸಿದಾರೆ. ಅಂಥವರನ್ನು ನೋಡಿ ಕಲಿತಿದ್ದೆಷ್ಟು ಜೀವನದಲ್ಲಿ. ಅವರು ಜೀವನವನ್ನು ಕಲಿಸಿದವರವರೆಲ್ಲ. ಒಬ್ಬರು ಗುರುಗಳು, ನೀವು ಹೆಂಗ ಎಲ್ಲ ಕಲಿತು ಹೊಳ್ಳಿ ಬಂದು ಗುರುಗಳಿಂದ ಮತ್ತೆ ಹೋಗ್ತಾ ಇದ್ದೀರಲ್ಲ, ಒಂದು ಸ್ನೇಹ ಸಮ್ಮೇಳನ ಮಾಡಿ, ಈಗ ಒಂದು ಆನ್ಯುವಲ್ ಡೇ ಅಂತ ಮಾಡ್ತಾರಲ್ಲ, ಶಾಲೆಯಲ್ಲಿ ಒಂದು ಆನ್ಯುವಲ್ ಡೇ ನಡೆದಿತ್ತು. ಗುರುಗಳೊಂದು ಕೊನೆಯ ಪಾಠ ಗಣಿತದ ಶಿಕ್ಷಕರ ಮಕ್ಕಳಿಗೆ ಕಲಿಸ್ತಾ ಇದ್ರು. ಅವ್ರು 10 1 10, 10 2 20, 10 3 30 ಅಂತ ಹೇಳಿ 10 ಹತ್ತಲೆ 101 ಅಂತ ಬರೆದ್ರು. ಮಕ್ಕಳೆಲ್ಲ ನಕ್ಕು. ಗುರುಗಳು ಕೇಳಿದ್ರು, ಯಾಕೆ ನಗಾಕತ್ತೀರಿ ನೀವು? ಅಲ್ಲ ಸರ, ಇರುದು 10 ಹತ್ತಲೆ 100, 10 ಹತ್ತಲೆ 101 ಬರೆದಿರಲ್ಲ ನೀವು, ಅದಕ್ಕೆ ನಗೆ ಬರಕತ್ತೈತೆ ನನಗೆ. ಗುರುಗಳು ಹೇಳಿದ್ರಂತ, ನಾ ನಿಮಗ್ ಗಣಿತ ಕಲ್ಸಾಕತ್ತಿಲ್ಲ, ಜೀವನ ಕಲ್ಸಾಕತ್ತೇನೆ. ಏನಂದ್ರ 10 100 ಅನ್ನೋದು ನನಗೂ ಗೊತ್ತೈತಿ. 10 ಹತ್ತಲೆ 100 ಬರೆದು 100 ಸರಿಗೆ ಬರ್ದೀನಿ, 100 ಸರಿಗೆ ಕಾಣ್ಲಿಲ್ಲ, ಒಂದು ತಪ್ಪು ಬರ್ದಿದ್ದ ನಿಮಗೆ ಹೆಂಗ್ ಕಣ್ಣಿಗೆ ಕಾಣ್ತೈತಲ್ಲ, ನಾಳೆ ನೀವು ಶಾಲೆ ಬಿಟ್ಟು ಹೋದ ಮೇಲೆ ಸಮಾಜದೊಳಗೆ ನೀವು 100 ಒಳ್ಳೆಯದನ್ನು ಮಾಡ್ರಿ, ಒಂದು ತಪ್ಪು ಮಾಡಿದ್ರು ಸಹಿತ ಸಮಾಜ ತಪ್ಪನ್ನೇ ಗುರುತಿಸ್ತೈತೆ ಹೊರತು ಒಳ್ಳೆಯದನ್ನು ಗುರುತಿಸೋದಿಲ್ಲ. ಇದನ್ನೆಲ್ಲ ಕಲಿಸಿದವರು ಗುರುಗಳು. ಅಂಥ ಗುರುಗಳಿಗೆ ಇದೊಂದು ಗುರು ನಮನ. ಮನುಷ್ಯ ಜೀವನದ ತುಂಬ ಕಲಿಬೇಕಷ್ಟೆ. ವಿದ್ಯಾರ್ಥಿ ಎಲ್ಲಿಯವರೆಗೆ ಅಂದ್ರೆ ಶಾಲೆಯಲ್ಲಿದ್ದಾಗ ಅಷ್ಟೇ ವಿದ್ಯಾರ್ಥಿ ಅಲ್ಲ, ಎದೆಯೊಳಗ ದೇಹದೊಳಗ ಉಸಿರು ಇರುವವರೆಗೂ ನಾವೆಲ್ಲ ವಿದ್ಯಾರ್ಥಿಗಳು. ಮನುಷ್ಯ ಶಿಕ್ಷಣ ಅನ್ನುವುದನ್ನ ನಾಲ್ಕು ಗೋಡೆಗಳ ಮಧ್ಯದೊಳಗೆ ಏನ್ ಕಲಿತೀವಿ ಅದು ಸಂಕುಚಿತ ಅರ್ಥದಲ್ಲಿ ಶಿಕ್ಷಣ. ನಾಲ್ಕು ಗೋಡೆಗಳ ಮಧ್ಯೆ ಬಿಟ್ಟು ಹೊರಗೆ ಬರ್ತೀವಲ್ಲ, ಜೀವನ ಇದೊಂದು ದೊಡ್ಡ ಪಾಠಶಾಲೆ. ಜೀವನ ಬಹಳ ಕಲಿಸ್ತೈತಿ. ಭೂಮಿ ಮೇಲೆ ಡೊನೇಷನ್ ಇಲ್ಲಾರ್ದ ಶಾಲೆ ಯಾವುದಾದ್ರೂ ಇದ್ರೆ ಅದು ಜೀವನವೇ ಒಂದು ಡೊನೇಷನ್ ಇಲ್ಲಾರ್ದ ಶಾಲೆ. There is no donation. Donation ಇಲ್ಲದ ಪಾಠಶಾಲೆ ಜೀವನ ಇದು. ನಮಗ ಕಲಿಯುವ ಮನಸ್ಸಿತ್ತು ಅಂದ್ರ ಈ ವಿಶ್ವವೇ ಗುರುವಾಗಿ ನಿಲ್ತದೆ. ಜೀವನದಿಂದ ಅಷ್ಟು ಕಲಿತಾನ ಮನುಷ್ಯ. ಇದಕ್ಕೇನು ಡೊನೇಷನ್ ಕೊಡ್ಬೇಕು? ಶಾಲೆಗಾದ್ರೆ ಡೊನೇಷನ್ ಕೊಡ್ಬೇಕು ನಾವು.
ಆದ್ರೆ ಜೀವನ ಏನೈತಲ್ಲ, ಇದು ಡೊನೇಷನ್ ಇಲ್ಲದ ಶಾಲೆ. ಯಾವುದೋ ಒಂದು ಶಾಲೆಯಲ್ಲಿ ಗುರುಗಳು ಮಕ್ಕಳಿಗೆ ಕಲಿಸ್ತಿದ್ರಂತ. ಅವ್ರು ಏನ್ ಕಲಿಸ್ತಿದ್ರು ಅಂದ್ರೆ, ತಾಜ್ ಮಹಲ್ is in Hubli ಅಂತ ಹೇಳ್ತಿದ್ರಂತ. ತಾಜ್ ಮಹಲ್ ಹುಬ್ಬಳ್ಳಿ ಒಳಗೈತಿ, ಹುಬ್ಬಳ್ಳಿ ಒಳಗೈತಿ ಅಂತ ಬರೆದು ಕಳಿಸಿದ್ರು. ಅವ್ರ ಅಪ್ಪಗೆ ಸಿಟ್ಟು ಬಂತು. ಬಂದು ಸೀದಾ ಶಾಲೆ ಗುರುಗಳಿಗೆ ಬಂದು ಕ್ಲಾಸ್ ಟೀಚರಿಗೆ ಕೈತು, ಅಲ್ಲ ತಾಜ್ ಮಹಲ್ ಎಲ್ಲೈತೆ ಅಂತ ಗೊತ್ತಿಲ್ಲ, ತಾಜ್ ಮಹಲ್ ಹುಬ್ಬಳ್ಳಿಯಾಗೈತೆ ಹುಬ್ಬಳ್ಳಿಯಾಗೈತೆ ಅಂತ ಹೇಳಿ ಕೆಲ್ಸಕತ್ತೀರಿ. ಅವ್ರ ಗುರುಗಳಿಗೆ ಸಿಟ್ಟು ಬಂತು. 6 ತಿಂಗಳಾತು ಹೇಳಕತ್ತು, ಸಾಲಿ ಫೀಸ್ ಕಟ್ ಫೀಸ್ ಕಟ್ ಅಂತಂದು, ಇವತ್ತು ಬಂದಿ ನೀನು, ಫೀಸ್ ಕಟ್ಟ ಮಟ್ಟ ಹುಬ್ಬಳ್ಳಿಯಾಗ ಇರ್ತೈತಿ, ಇದು ಫೀಸ್ ಕಟ್ಟಿಂದ ಆಗ್ರಾಕ್ ಹೋಗುತ್ತಿದ್ದು ಅಂತ ಹೇಳಿದ್ರು. ನೀ ಸಾಲಿ ಫೀಸ್ ಕಟ್ಟಿಂದ ಆಗ್ರಾಕ್ ಹೋಗುತ್ತೆ. ಜೀವನ ಡೊನೇಷನ್ ಇಲ್ಲದ ಪಾಠಶಾಲೆ, ಬಹಳ ಕಲಿಸ್ತೈತಿ ಜೀವನ. ಶಾಲೆಯಲ್ಲಿ ಎಷ್ಟು ಕಲ್ತೀವಲ್ಲ, ಜೀವನ ಇದೊಂದು ಮುಕ್ತ ವಿಶ್ವವಿದ್ಯಾಲಯ. ಬಹಳ ಕಲಿಬೇಕಾಗ್ತದೆ ಇಲ್ಲಿ ಜೀವನದಲ್ಲಿ, ಕಲಿಯುವ ಮನಸ್ಸು ಬೇಕಾಗ್ತದಷ್ಟೆ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಿಂ ಕೇಳುತ್ತ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತ, ಕೆಲವಂ ಸಜ್ಜನ ಸಂಘದಿಂದರಿಯಲ್ ಸರ್ವಜ್ಞನಪ್ಪಂನರ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಕಲಿತನ ಮನುಷ್ಯ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವು ತಿಳಿದವರಿಂದ ತಿಳ್ಕೊಬೇಕು. ಬಲ್ಲವರಂದ್ರೆ ಯಾರು? ಬಲ್ಲವರಂದ್ರೆ ನಾವೇನವರು ಹಣಿ ಮೇಲೆ ಲೇಬಲ್ ಹಾಕೊಂಡು ಬಂದಿರ್ತಾರೆ, ಇವ್ರಿಗೆ ಬಲ್ಲವ್ರು ಅನ್ಬೇಕಂತ. ನಮಗೆ ಯಾರ ಬಲ್ಲವರು? ನಮಗ್ ಬಲ್ಲವ್ರು ಯಾರು ಅಂದ್ರ ನಮಗ ಹಡದ ತಂದೆ ತಾಯಿನ ನಮಗ್ ಬಲ್ಲವರು, ತಿಳಿದವ್ರು. ಮೊದಲ ಪಾಠ, ಜೀವನದ ಪಾಠ ಕಲಿಸ್ದವ್ರು ಯಾರು? ನಮ್ಮ ತಂದೆ ತಾಯಿಗಳು. ನಮ್ಮಪ್ಪ ಅವ ಏನು ಸಾಲಿ ಕಲ್ತಿಲ್ಲ, ಹಳ್ಳಿ ರೈತ ಇರ್ಬೋದು, ಅವ ಒಕ್ಕಲ್ತನ ಮಾಡೋ ಮನುಷ್ಯ ಇರ್ಬೋದು, ಆದ್ರೆ ಅವನಿಗೆ ಜೀವನದ ಸತ್ಯ ಗೊತ್ತಿರ್ತೈತಿ. ಈಗ ಮಗ ಕಟ್ಟಿ ಕುಂತ ಮಾತು ಹೇಳ್ತಿದ್ದ, ಹುಡುಗರು ಕೂಡ ಹಲಾಟಿ ಹೊಡ್ಕೊಂಡು ಕುಂತಿದ್ರಂದ್ರ ಅಪ್ಪ ಮಗನಿಗೆ ಹೇಳೋ ಮಾತೇನು ಅಂದ್ರೆ, ಅವ ಏನು ಸಾಲಿ ಓದಿಲ್ಲ, ಹಳ್ಳಿ ಮನುಷ್ಯ, ಒಕ್ಕಲ್ತನ ಮಾಡೋ ಮನುಷ್ಯ ಮಗನಿಗೆ ಏನ್ ಹೇಳ್ತಾನ ನೋಡು, ತಮ್ಮ ಕಟ್ಟಿ ಮೇಲೆ ಹಿಂಗ ಹಾಳ ಹರಟೆ ಹೊಡ್ಕೊಂತ ಕುಂದರ್ಬೇಡ, ಮಂದಿ ಏನ್ ಮಂದಿ ಕೂಡ ಕುಂತಿ, ಮಂದಿಗೆ ನಂಬಿ ಕೆಟ್ಟವ್ರದಾರ, ಹೊಲಕ್ ಹೋಗು, ಮಣ್ಣಿಗೆ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಅಂತ ಅಪ್ಪ ಹೇಳೋದಿಲ್ಲ ನನಗೆ. ಹಳ್ಳಿಯ ರೈತ ಅವ ಏನೂ ಸಾಲಿ ಕಲ್ತಿಲ್ಲ, ಆದ್ರ ಮಗನಿಗೆ ಜೀವನದ ಸತ್ಯ ಕಲಿಸ್ತಾನೆ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಿಂ ಕೇಳುತ್ತ. ದೊಡ್ಡವರು ತಿಳಿಸ್ಲಿಲ್ಲೇನು? ದೊಡ್ಡವರು ಶರಣರು ಸಂತರು ಏನು ತಿಳಿಸಿದ್ರು? ಬದುಕಿನ ಬಗ್ಗೆ ಎಷ್ಟು ಸುಂದರವಾದದ್ದನ್ನು ಕಲಿಸಿದ್ರು ಅವರು. ಬಸವಣ್ಣವರು ಇದನ್ನು ಕಲಿಸಿದ್ರು. ಏನು ಕಲಿಸಿದ್ರು? ಪೂಜಾ ಅಂದ್ರೆ ಏನು? ನಾವೇನ್ ತಿಳ್ಕೊಂಡಿವಿ? ದಿವಸ ಹೋಗ್ಬೇಕು, ಗುಡಿಗೆ ಹೋಗ್ಬೇಕು, ನಾಲ್ಕು ಕಾಯಿ ಹೊಡಿಬೇಕು, ಬಾಳೆಹಣ್ಣು ನೈವೇದ್ಯ ಹಿಡಿಬೇಕು, ಹಣ್ಣು ತಿಂದು ಚಿಪ್ಪ ಸೊಪ್ಪಿ ಗುಡಿಯಾಗ ಹೋಗೋದು ಬರೋದಷ್ಟ ಕೆಲಸ.
ಅವರು ಕಲಿಸಿದ ಪಾಠ ಎಂಥದ್ದು ಅಂದ್ರ, ಕೂಡಲ ಸಂಗಮ ದೇವ ನಿಮ್ಮ ಶರಣರು ಮನನೊಂದರೆ ಆನು ಬೆಂದೆನು ಕೂಡಲ ಸಂಗಮ. ಅವರು ಕಲಿಸಿದ ಪಾಠ, ಜೀವನದ ಪಾಠ ಎಂಥದ್ದು ಅಂದ್ರೆ, ನಿಜವಾದ ಪೂಜಾ ಅಂದ್ರೆ ಏನು? ಪೂಜಾ ಅಂದ್ರೆ ಬರೇ ಗುಡಿಗೆ ಹೋಗೋದಲ್ಲ. ನಿಜವಾದ ಪೂಜಾ ಅಂದ್ರ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡದಂಗ, ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚದಂಗ ಬದುಕದೆ ಅಂದ್ರೆ ಅದು ನಿಜವಾದ ಪೂಜಾ. ಇನ್ನೊಬ್ಬರ ಮನಸ್ಸಿಗೆ ದುಃಖ ಕೊಡಬೇಡ, ಹಂಗ ಬದುಕು, ಇದು ಪೂಜಾ. ಇದು ಕಲಿಯುವ ಮನಸ್ಸಿದ್ರೆ ಎಲ್ಲರೂ ಕಲಿಸ್ತಾರ. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳನ್ನು ಕೇಳುತ್ತ. ಇನ್ನೊಬ್ಬರಿಗೆ ಶರಣರು ಕಲಿಸಿದ್ದು ದುಃಖ ಕೊಡದಂಗ ಬದುಕು. ಒಂದು ಗಿಡ ಇತ್ತು, ಒಂದು ದಾರಿಗೊಂದು ಮಾವಿನ ಗಿಡ ಇತ್ತು. ಬ್ಯಾಸಗಿ ದಿವಸ ಚಲೋ ಹಣ್ಣು ಬಿಟ್ಟಿತ್ತು, ಸಿಹಿಯಾದ ಹಣ್ಣಿತ್ತು. ಒಬ್ಬ ಮನುಷ್ಯ ನೋಡಿ ಬಾಯಾಗ ನೀರು ಬಂತು. ಒಂದು ಕಲ್ ತೊಗೊಂಡು ಗಿಡಕ್ಕೆ ಹೊಡೆದ. ಆ ಗಿಡ ಎರಡು ಚಲೋ ಹಣ್ಣು ಕೊಟ್ಟಿತು. ಮನುಷ್ಯ ತಿಂದ, ಸಾಕಾಗ್ಲಿಲ್ಲ. ಮತ್ತೊಂದು ಕಲ್ ತೊಗೊಂಡೋಗದ, ಮತ್ತೆರಡು ಹಣ್ಣು ಕೊಟ್ಟಿತು. ಮತ್ತೆ ತಿಂದ, ಮತ್ತೊಂದು ಕಲ್ ತೊಗೊಂಡು ಎರಡು ಕಲ್ಲು ಒಗದ, ಆ ಗಿಡ ಎರಡು ಹಣ್ಣು ಕೊಟ್ಟಿತು. ಗಿಡದ ಹತ್ರಕ್ಕೆ ಹೋಗಿ ಮನುಷ್ಯ ಕೇಳ್ತಾನಲ್ಲ, ನಮ್ಮ ಮಂದಿ ಅದಾರಲ್ಲ ಮನುಷ್ಯರೊಳಗೆ ಹಿಂಗ ಕಣ್ಣು ಬಿಟ್ರೆ ಕಣ್ಣ ಕಿತ್ತಾರ, ನಿನಗೆ ಎಷ್ಟು ಸಲ ಕಲ್ ತೊಗೊಂಡು ಹೋಗಿದ್ರು ಮನಸ್ಸಿಗೆ ನೋವು ಆಗ್ಲಿಲ್ಲ, ಎಷ್ಟು ಸಲ ಕಲ್ ತೊಗೊಂಡು ಹೋಗದಿನಲ್ಲ ನಿನಗ, ಮತ್ತೆ ನೋವಾಗ್ಲಿಲ್ಲೇನು? ಗಿಡ ಹೇಳ್ತಿಲ್ಲ, ನನಗೆ ನೋವಾಗಿಲ್ಲ. ಅವ ಮನುಷ್ಯ ಕೇಳ್ದ, ಇಷ್ಟು ಸಲ ಕಲ್ಲು ಹೋಗದಿನ ಆದ್ರೂ ನಿನಗೆ ಯಾಕೆ ನೋವಾಗ್ಲಿಲ್ಲ? ಇಲ್ಲ, ನಮ್ಮವ್ವ ಹೇಳ್ಯಾಳ ನನಗ. ಏನ್ ಹೇಳ್ಯಾಳ ಅಂದ್ರ, ಮಗ ಊರಾಗ ನೀ ಸ್ವಲ್ಪ ಬೆಳೆದ ಎತ್ತರಾದಿ ಅಂದ್ರ ಕಲ್ಲು ಒಗ್ಯಾವ್ರು ಭಾಳ ನಿನಗ ಊರಾಗ. ಏನ್ ಹೇಳ್ಯಾಳ ಅಂದ್ರ, ಊರಾಗ ಸ್ವಲ್ಪ ಬೆಳೆದ ಎತ್ತರ ಕಂಡಿ ಅಂದ್ರ ಕಲ್ಲು ಒಗ್ಯಾವ್ರು ಭಾಳ, ನಿನ್ನ ಜೀವನ ಸಾರ್ಥಕ ಆಗಬೇಕಾಗಿದ್ರೆ ಯಾರ ನಿನ್ನ ಕಲ್ಲು ಒಗಿಲಿ, ಕಲ್ಲು ಒಗದವ್ರು ಉಡ್ಯಾಗ ಎರಡು ಚಲೋ ಹಣ್ಣು ಹಾಕಿ ಕಳಸು, ನಿನ್ನ ಜೀವನ ಸಾರ್ಥಕ ಆಗ್ತೈತಂತ. ತಾಯಿ ಕಲಿಸಿದ ಪಾಠ ಇದು, ನಿಸರ್ಗ ಕಲಿಸಿದ ಪಾಠ ಅಲ್ಲ. ನಿಸರ್ಗವೇ ಒಂದು ಧರ್ಮ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಿಂ ಕೇಳುತ್ತ, ಕೆಲವಂ ಆಳ್ಪವರಿಂದ ಕಂಡು. ಕೆಲವರು ದೊಡ್ಡವ್ರು ಏನು ಮಾಡ್ಯಾರ ಅದನ್ನು ನೋಡಿ ಮಾಡುವುದು. ಯಾರ ತಪ್ಪು ಮಾಡ್ಯಾರ? ಈಗ ಮಹಾಭಾರತಕ್ಕೆ ನೋಡಿವಿಲ್ಲ, ಕೇಳಿವಿಲ್ಲ. ಮಹಾಭಾರತ ನೋಡಿ ಏನು ಕಲಿಯುವುದು ಅಂದ್ರ, ಆಡದ್ರೆ ಎಲ್ಲ ಕಳ್ಕೊಬೇಕಾಗತ್ತಂತ ಕಲಿಯುವುದಷ್ಟ.
ಕಲ್ತಾರೆ ಇಲ್ಲ? ಕಲಿಯುವುದೇನು ಕಲಿಯುವುದು? ಅವ್ರು ನೀವರ ಇನ್ನೂ ರೊಕ್ಕ ಹಚ್ಚಿ ಆಡ್ತೀರ, ಅವ್ರು ಏನೇನು ಹಚ್ಚಿ ಆಡ್ಯಾರ ಅನ್ನೋದು ನಿಮಗ್ ಗೊತ್ತೈತಿ. ಆಡದ್ರ ಎಲ್ಲ ಕಳ್ಕೊಬೇಕಂತ ಕಲಿಬೇಕಾಗ್ತೈತಿ. ಕುಡಿದ್ರ ಎಲ್ಲ ಕಲ್ಕೊಂತೀವಂತ ಯಾರು ಈಗ ಒಬ್ಬ ಗಟಾರದಾಗ ಬಿದ್ದಿರ್ತಾನ, ಬಿದ್ದವನ್ ನೋಡಿ ಕಲಿಬೇಕು. ಏನಂದ್ರೆ ನಾವು ಒಂದ್ ದಿವ್ಸ ಅದನ್ನ ತಗೊಂಡ್ರೆ ಈಗ ಬೀಳ್ತೀವಂತ ಕಲಿಯುವುದಷ್ಟೆ. ಎಲ್ಲಾನು ಕಲಿಸ್ತೈತೆ ಪಾಠ ನಿಸರ್ಗ ನಮಗೆ. ಕಲಿಯುವುದು ಭಾಳ ದೂರ. ಸಣ್ಣ ಮಕ್ಕಳು ಭಾಳ ಜಲ್ದಿ ತಿಳ್ಕೊಂತಾವ, ದೊಡ್ಡರು ತಿಳ್ಕೋದಿಲ್ಲ. ಸಣ್ಣ ಮಕ್ಕಳು ಭಾಳ ಜಲ್ದಿ ಕಲಿತಾವ. ಈಗ ನೀವು ಒಂದು ಟೇಬಲ್ ಇರ್ತೈತಿ, ಒಂದು ಟೇಬಲ್ ಮೇಲೆ ಹಾಲು ತಂದಿಡ್ರಿ, ಮತ್ತು ಒಂದು ಲೋಟದಾಗ ಹಾಲಿಟ್ಟು ಒಂದು ಲೋಟದಾಗ ಅಲ್ಕೋ ಹಾಲು ಇಡ್ರಿ, ಇಟ್ಟು ಒಂದು ಕುರ್ಚಿ ಹಾಕಿ ಒಬ್ಬನ ಕೂಡಿಸ್ರಿ. ಅವನ ಕೈಯಲ್ಲಿ ಅಲ್ಕೋ ಹಾಲು ಅಂದ್ರೆ ಗೊತ್ತಾಗುತ್ತಿಲ್ಲ ನಿಮಗೆ. ಭಾಳ ಸೂಕ್ಷ್ಮ ಮಂದಿ ಅದೇನು ಕುಡಿತಾರಲ್ಲ ಅದಕ್ಕೆ ಅಲ್ಕೋಹಾಲ್ ಅಂತಾರೆ. ಅಂದ್ರೆ ಒಂದು ಟೇಬಲ್ ಇಟ್ಟು ಹಾಲಿಡ್ರಿ ಒಂದು ಲೋಟದಾಗ, ಒಂದು ಲೋಟದಾಗ ಅಲ್ಕೋಹಾಲ್ ಇಟ್ಟು ಒಬ್ಬನ ಕೂಡಿಸ್ರಿ. ಅವನ ಕೈ ಹಾಲಿನ ಕಡೆ ಹೋದ್ರ ಅವ್ರ ಮನೆ ದೇವರಾಣೆ ಅಲ್ಕೋ ಹಾಲಿನ ಕಡೆನೇ ಹೋಗ್ತೈತಿ. ಮತ್ ಅವನ್ ನೆಬ್ಬಸ್ರಿ ನೀವು. ಮತ್ತೆ ಒಂದು ಲೋಟದಾಗ ಹಾಲ, ಒಂದು ಲೋಟದಾಗ ಅಲ್ಕೋಹಾಲ್ ಇಟ್ಟು ಅವ್ರ ಮಗನ ಕೂಡಿಸ್ರಿ. ಮಗುವಿನ ಕೈ ಅಲ್ಕೋಹಾಲಿನ ಕಡೆ ಹೋಗುದಿಲ್ಲ, ಹಾಲಿನ ಕಡೆನೇ ಹೋಗ್ತೈತಿ. ಅದಕ್ಕ ಅವ್ರ ಅಪ್ಪಗೆ ಹೇಳ್ತೈತಿ, ಅಪ್ಪ ನಿನಗ ಹಾಲು ಯಾವುದು ಅಲ್ಕೋಹಾಲ್ ಯಾವುದು ನಿನಗ್ ಗೊತ್ತಿಲ್ಲ, ನನಗ್ ಗೊತ್ತೈತಿ. ನಾ ಹಾಲು ಕುಡ್ಕೊಂತಿದ್ದಕ್ಕ ತಾಯಿ ತೊಡಿ ಮೇಲೆ ಮುಕ್ಕೊಂತೀನಿ, ನೀ ಅಲ್ಕೋ ಹಾಲು ಕುಡ್ದಿದ್ದಕ್ಕ ನಾಯಿ ತೊಡಿ ಮೇಲೆ ಮುಕ್ಕೊಂಡು ಬರ್ತಿ ದಿವಸ ನೀವು. ಯಾರು ಮಾಡಿ ಜೀವನ ಕೆಡಿಸ್ಕೊಂಡಾರ ಅಂಥವ್ರದ್ದು ನೋಡಿ ಕಲಿಬೇಕಲ್ಲ ಮನುಷ್ಯ. ಕೆಲವೊಮ್ಮೆ ಮಾಳ್ಪವರಿಂದ ಕಂಡು ಕೆಲವೊಮ್ಮೆ ಸುಜ್ಞಾನದಿಂ ನೋಡುತ್ತ. ನಮ್ಮ ವಿವೇಕದ ಕಣ್ಣಿಗೂ ಗೊತ್ತಾಗಬೇಕಲ್ಲ ಮನುಷ್ಯ ಏನು ಮಾಡಬೇಕು ಏನು ಮಾಡಬಾರದು ಅನ್ನೋದು. ಕೆಲವೊಮ್ಮೆ ಸಜ್ಜನ ಸಂಘದಿಂದರಿಯಲ್ಲ, ಕೆಲವರು ಒಳ್ಳೆಯವರ ಸ್ನೇಹ, ಒಳ್ಳೆಯವರ ಸಹವಾಸದಿಂದ ಕಲಿತಾನ ಮನುಷ್ಯ. ಈಗ ಹಾವಿರ್ತೈತಿ, ಹಾವು ನೀವು ನೋಡ್ರಿ, ಒಳ್ಳೆಯವರ ಸಹವಾಸ ಮನುಷ್ಯನಿಗೆ ಎಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೈತಂದ್ರ, ಹಾವ ನಿಮ್ಮ ಮನ್ಯಾಗ ಬಂತಂತ ತಿಳ್ಕೊಡ್ರಿ, ಬಡಗಿ ತಗೊಂಡು ಹೊಡಿತೀರಿ ನೀವೆಲ್ಲ, ಹೌದಲ್ಲ? ಅದ ಹಾವು ಅಕಸ್ಮಾತ್ ಹೋಗಿ ಒಂದು ನಿಮ್ಮ ಗುಡಿ ಲಿಂಗದ ಮೇಲೆ ಕುಂತು ಅಂದ್ರೆ ಕೈ ಮುಗಿದು ಬರ್ತೈತಿ. ಅಂದ್ರ ಅದು ಹಾವು ಲಿಂಗದ ಸಹವಾಸ ಮಾಡಿದ್ದಕ್ಕೆ ಕೈ ಮುಗಿಸ್ಕೊಂತ. ಈಗ ಒಂದು ಬಿದಿರ್ ಇರ್ತೈತಿ, ಬಿದಿರ್ ಕಟ್ಟಿಗೆ ಯಾವ್ಯಾವನ ಕೈಯಾಗ ಸಿಕ್ತು ಅಂದ್ರ ಸುಟ್ಕೊಂಡು ಬೂದಿ ಆಗ್ತೈತಿ. ಅದೇ ಕೊಳಲು ಮಾಡೋವನ ಕೈಯಾಗ ಸಿಕ್ತು ಅಂದ್ರೆ ಕೃಷ್ಣನ ಕೈ ಸೇರ್ತೈತಿ. ಯಾರ ಸಂಘ ಮಾಡ್ತೀವಿ ಅನ್ನೋದ್ರ ಮೇಲೆ ಜೀವನ ದೊಡ್ಡದಾಗ್ತೈತಿ.
ಅದಕ್ಕೆ ಮನುಷ್ಯ ಜೀವನದಲ್ಲಿ ಕಲಿಯುವುದಿದೊಂದು ನಿಸರ್ಗ ದೊಡ್ಡ ಪಾಠಶಾಲೆ. ಜೀವನದ ಮೇಲೆ ಒಮ್ಮೆ ಕಷ್ಟ, ಒಮ್ಮೆ ಸುಖ, ಒಮ್ಮೆ ಸೋಲು, ಒಮ್ಮೆ ಗೆಲುವು, ಒಮ್ಮೆ ಶ್ರೀಮಂತಿಕೆ, ಒಮ್ಮೆ ಬಡತನ, ಒಮ್ಮೆ ಮೆಚ್ಚುಗೆಯ ಮಾತುಗಳು ಬರ್ತಾವ, ಒಮ್ಮೆ ಚುಚ್ಚು ಮಾತುಗಳು ಬರ್ತಾವ. ಇವೆಲ್ಲದರ ಮಧ್ಯದೊಳಗೆ ನಾವೊಂದು ಜೀವನ ಹೇಗೆ ಕಟ್ಕೋಬೇಕು ಅಂತ ಕಟ್ಟಿಕೊಳ್ಳುವ ಕಲೆ ಇಲ್ಲ ಅಷ್ಟೆ. ಬದುಕನ್ನ ಕಟ್ಟಿಕೊಳ್ಳಬೇಕಲ್ಲ. ಈಗ ಒಮ್ಮೆ ಜೀವನದಲ್ಲಿ ಸೋಲಾಗ್ತದೆ, ಒಮ್ಮೆ ಕಷ್ಟ ಬರ್ತದೆ, ಒಮ್ಮೆ ಅಪಮಾನ ಬರ್ತದೆ, ಒಮ್ಮೆ ನಿಂದೆಯ ಮಾತುಗಳು ಬರ್ತವೆ. ಇವೆಲ್ಲವನ್ನ ತಡ್ಕೊಂಡು ಇದರ ಮಧ್ಯದೊಳಗೆ ನಾ ಹೆಂಗ ಬದುಕ ಕಟ್ಕೋಬೇಕನ್ನೋದು ಕಲಿಯುವುದು ಜೀವನ ಇದು. ನಮಗೇನೋ ಒಂದು ಜೀವನದೊಳಗೆ ತೊಂದರೆ ಆಯ್ತು ಅಂದ್ರ ಹೋಗಿ ಆತ್ಮಹತ್ಯೆ ಮಾಡ್ಕೊಂತೀವಿ. ಜೀವನದೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದಲ್ಲ, ಕಲಿಬೇಕಲ್ಲ ಮನುಷ್ಯ. ಈಗ ನೀವೊಂದು ಕಾರ್ ತಗೊಂತೀರಿ, ಹೊಸ ಕಾರ್. ಹೊಸ ಕಾರ್ ತಗೊಂಡು ಬರುವಾಗ ಒಂದೇನೋ ಆಕ್ಸಿಡೆಂಟ್ ಆಗಿ ಕಾರಿಗೆ ಸ್ಕ್ರ್ಯಾಚ್ ಬೀಳ್ತೈತಿ. ಕಾರಿಗೆ ಸ್ಕ್ರ್ಯಾಚ್ ಬಿದ್ದೈತೆ ಅಂತ ಅದನ್ನ ಗ್ಯಾರೇಜ್ಗೆ ಒಯ್ದು ರಿಪೇರಿ ಮಾಡ್ತಿರೋ ಅಥವಾ ಒಂದು JCB ತಗೊಂಡು ತೆಗೆದು ಮಣ್ಣು ಹಾಕಿ ಮುಚ್ತಿರೋ ಅದಕ್ಕೆ. ಹಂಗಿದು ಜೀವನ ಅನ್ನೋದೇನೈತಲ್ಲ, ಇದೊಂದು ಹೊಸ ಕಾರ್ ಇದ್ದಂಗೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಿರ್ತಾವ, ಸ್ಕ್ರ್ಯಾಚ್ ಬೀಳ್ತಿರ್ತಾವ. ಇದನ್ನು ಒಯ್ದು ಹಗ್ಗ ಹಾಕಬಾರದು. ಮತ್ತು ದೊಡ್ಡವರು ಗುರುಗಳು ಅಂಥವರ ಮಾತುಗಳ ಗ್ಯಾರೇಜ್ ಒಯ್ದು ರಿಪೇರಿ ಮಾಡಿಸ್ಕೊಂಡು ಬದುಕ್ತಿರ್ಬೇಕಷ್ಟ. ಇದು ಹೊಸ ಬದುಕನ್ನು ಕಟ್ಕೊಂಡು ಹೋಗುದು. ಕಷ್ಟಗಳು ಬರ್ತಾವ ಜೀವನದಲ್ಲಿ, ಕಷ್ಟಗಳು ಬರುವುದಿಲ್ಲ ಏನು. ಜೀವನದಲ್ಲಿ ಕಷ್ಟ ಬರ್ತೈತಿ. ಮನುಷ್ಯ ಕಷ್ಟಗಳನ್ನ ಎದುರಿಸಿ ಬದುಕುವುದನ್ನು ಕಲಿಬೇಕು. Risk is the only guarantee of life. ಜೀವನದಲ್ಲಿ ಕಷ್ಟ ಯಾರಿಗೆ ಬರುವುದಿಲ್ಲ ಹೇಳ್ರಿ. ನಾವೇನಂತೀವಿ, ನಮ್ಗೆ ಒಟ್ಟ ಕಷ್ಟ ಬರಬಾರ್ದು ನೋಡ್ರಿ ಅಂತೀವಿ. ನಮ್ಮೆಲ್ಲರದು ಹೇಳಿ ನಾವು ದೇವ್ರಿಗೆ ಹೋಗಿ ಏನ್ ಬೇಡ್ಕೊಂತೀವಿ ಹೇಳ್ರಿ, ಕಷ್ಟ ಬರಬಾರ್ದು ನಮಗ್ರಿ. ಯಾರು ಹೋಗಿ ಕಷ್ಟ ಕೊಡು ಅಂತ ಬೇಡ್ಕೊಂಡಿವೆ ನಾವು ದೇವರಿಗೆ? ನಾವು ಬೇಡ್ಕೊಳ್ಳೋದೇನಂದ್ರೆ ಕಷ್ಟ ಕೊಡಬೇಡಪ್ಪ ನಮಗ ದೇವ್ರೇ ಅಂತ. ಎರಡು ಬಿಟ್ಟು ನಾಲ್ಕು ಕಾಯಿ ಒಡಿಸ್ತೀನಿ, ನಮ್ಮ ಮನೆ ಮಗ್ಗಲ್ದವರಿಗೆ ನಂದು ಪೂರೇ ಕೊಡೋರಿಗೆ, ನನಗೆ ಮಾತ್ರ ಬರೋದು ಬೇಡ. ಕಷ್ಟ ಇರೋದು ಬೇಡ ಅಂದ್ರೆ ಏನು? ನಮ್ಮ ವ್ಯಾಖ್ಯಾನ ಏನಂದ್ರೆ ಮಸ್ತ್ ಮಂಡಕ್ಕಿ ಮಿರ್ಚಿ ಏನೇನು ತಿನ್ಕೊಂತ ಮನ್ಯಾಗ TV ನೋಡ್ಕೊಂತ ಸೋಫಾ ಸೆಟ್ ಮೇಲೆ ಕುಂದ್ರದು. ಅಂದ್ರೆ ಕಷ್ಟ ಇರಬಾರ್ದು ಅಂದ್ರೆ ಕಮ್ಮಗ ಸೋಫಾ ಸೆಟ್ ಮೇಲೆ ಈ ಕಡೆನೂ ಹೊಳ್ಳಂಗಿಲ್ಲ, ಈ ಕಡೆನೂ ಹೊಳ್ಳಂಗಿಲ್ಲ, ಹಿಂಗ್ ಕೂಡೋದು ಆರಾಮ್ ಅಂತೀವಿ. ಮತ್ತು ಹಿಂಗ ಈ ಕಡೆನೂ ಹೊಳ್ಳೋದಿಲ್ಲ, ಈ ಕಡೆನೂ ಹೊಳ್ಳೋದಿಲ್ಲ, ಇಷ್ಟು ಸುಮ್ಮನೆ ಕೂಡೋದು ಆರಾಮ್ ಅಂದ್ರೆ ಕುಣ್ಯಾಗ ಹೆಣನೂ ಹಂಗ ಇರ್ತಾವ, ಈ ಕಡೆನೂ ಹೊಳ್ಳೋದಿಲ್ಲ, ಅದು ಈ ಕಡೆನೂ ಹೊಳ್ಳೋದಿಲ್ಲ. ಅಂದ್ರೆ ಜೀವನದೊಳಗೆ ಯಾರ ಕಷ್ಟ ಬ್ಯಾಡ್ ಅಂತಾರಲ್ಲ ಅವ್ರ ಹೆಣ ಇದ್ದಂಗಂತ. ಯಾರ ಜೀವನದಲ್ಲಿ ಕಷ್ಟಗಳು ಬಂದಾವ ಅವರು ಜೀವಂತದರಂತದು ಜೀವಂತಿಕೆಯ ಲಕ್ಷಣದ ಅಷ್ಟ.
ಒಬ್ಬ ಜ್ಞಾನಿ ಮನುಷ್ಯ ಭಗವಂತ ಕೇಳ್ತಾನೆ, ಭಗವಂತನೇ ನಾನು ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಕಷ್ಟ ಕೊಡಬೇಡ ಅಂತ ಕೇಳಿಕೊಳ್ಳುವ ಹೇಡಿ ಭಕ್ತ ಅಲ್ಲ ನಾನು. ನಾನು ನಿನಗೇನು ಕೇಳ್ತೀನಿ ಅಂದ್ರೆ ಭಗವಂತನೇ, ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಕೇಳೋದು ನಿನಗೆ ಎಷ್ಟು ಶಕ್ತಿ ಐತಲ್ಲ ಅಷ್ಟು ಕಷ್ಟ ಕೊಡು, ನಾ ಕೇಳಿಕೊಳ್ಳೋದು ಕಷ್ಟ ಕೊಡಬೇಡ ಅಂತಲ್ಲ, ನೀ ಕೊಡುವ ಕಷ್ಟವನ್ನ ತಾಳಿಕೊಳ್ಳುವ ಸಾಮರ್ಥ್ಯ ಕೊಡು ಅಂತ ಕೇಳಾಕ್ ಬಂದೆ ನಿನ್ನ ಗುಡಿಗೆ. ಜೀವನದ ಮೇಲೆ ಕಷ್ಟ ಸುಖ ಬರ್ತಾವ. ಗುಡಿಗೆ ಹೋಗಿ ಕೈ ಮುಕ್ಕೊಂಡು ನಿಂತು ನಾವು ಕಷ್ಟ ಕೊಡಬೇಡ ಅಂದ್ರ ಗುಡಿಯೊಳಗಿನ ಮೂರ್ತಿ ಇತ್ತಲ್ಲ ಅದ ಹೇಳ್ತಿತ್ತು, ನೋಡಪ್ಪ ನಾನಾ ಏಟ್ ತಿಂದು ಇಲ್ಲಿ ಕುಂತಿದ್ದಕ್ಕ ನೀ ನನ್ನ ಎದುರು ಕೈ ಮುಗುದಿ, ನಾನಾ ಕಷ್ಟಪಟ್ಟಿದ್ದಿಲ್ಲ ಅಂದ್ರೆ ಇವತ್ತು ನೀ ನನ್ನ ಗುಡಿ ಮುಂದೆ ಕೈ ಮುಗಿದು ನಿಲ್ತಿರ್ಲಿಲ್ಲ. ಒಮ್ಮೆ ಮಾನ ಬರ್ತದೆ, ಒಮ್ಮೆ ಅಪಮಾನಗಳು ಬರ್ತಾವ, ಒಮ್ಮೆ ಚುಚ್ಚು ಮಾತುಗಳು ಬರ್ತಾವೆ. ಜೀವನದ ಮೇಲೆ ಇರುವುದಲ್ಲ, ಇದ್ರ ಮಧ್ಯದೊಳಗೆ ಕಲಿಬೇಕಾಗ್ತದ ಮನುಷ್ಯ. ಒಮ್ಮೆ ಅಪಮಾನಗಳು ಬರ್ತಾವ. ಒಂದು ಕುದುರೆ ಓಡುವ ಕುದುರೆಗೆನೆ ಚಾಟಿ ಏಟು ಬೀಳ್ತೈತಿ, ಓಡುವ ಕುದುರೆಗೆನೆ ಚಾಟಿ ಏಟು ಬೀಳುದು. ಮತ್ತು ಚಲೋ ಸಿಹಿಯಾದ ಗಿಡಕ್ಕನ ಕಲ್ಲು ಬೀಳ್ತಾವ, ಯಾರು ಜಾಲಿ ಗಿಡಕ್ಕೆ ಕಲ್ಲು ಹೋಗೋದಿಲ್ಲ. ನಮಗೊಂದ್ ಸ್ವಲ್ಪ ನಿಂದೆಯ ಮಾತುಗಳ ಕಲ್ಲು ಬೀಳಾಕತ್ತಾವ ಅಂದ್ರೆ ನಾವು ಜಾಲಿ ಗಿಡ ಅಲ್ಲ, ನಾವು ಹಣ್ಣಿನ ಗಿಡ ಅಂತ ತಿಳ್ಕೊಳ್ಳೋದು ಮನುಷ್ಯ ಅಷ್ಟೇ. ಜೀವನದ ಮೇಲೆ ಸ್ವಲ್ಪ ಕಷ್ಟ ಸುಖ, ಒಮ್ಮೆ ಸೋಲು ಗೆಲುವು, ಒಮ್ಮೆ ಮಾನ ಅಪಮಾನ, ಇವೆಲ್ಲವುಗಳ ಮಧ್ಯದೊಳಗೆ ಸಂತೋಷವಾಗಿ ಬದುಕುವುದನ್ನು ಕಲಿಬೇಕು. ಜೀವನ ನೀವು ಏನನ್ನ ನೋಡ್ರಿ ಕಲಿಬೇಕನ್ನೋ ಮನಸ್ಸಿದ್ರೆ ಜಗತ್ತೇ ಕಲಿಸ್ತೈತಿ ನಮಗ್. ಈಗ ನೀವು ತಾಯಂದಿರದಿರಿ, ಅಡಿಗೆ ಮಾಡ್ತಿರಲಿ, ಅಡಿಗೆ ಮಾಡ್ಬೇಕಾದ್ರೆ ಈ ಕುಕ್ಕರ್ ಇಟ್ಟಿರ್ತೀರಿ, ಕುಕ್ಕರ್ ಇಟ್ಟಿರ್ತಿರಲ್ಲ ಮನ್ಯಾಗ. ಕುಕ್ಕರ್ ನೋಡಿ ಏನು ಕಲಿಬಹುದಂದ್ರ, ನಮ್ ಬುಡಕ ನಮಗ ಆಗ್ಲಾರ್ದವ್ರು ಬೆಂಕಿ ಇಟ್ರು ನಾವು ಸೀಟಿ ಹೊಡ್ಕೊಂತಿರ್ಬೇಕು ಆರಾಮ್ ಅಂತ ಕುಕ್ಕರ್ ಕಲಿಸ್ತೈತಿ ಮನುಷ್ಯ. ಅಂದ್ರೆ ಜೀವನ ಪ್ರತಿ ವಿಧದಲ್ಲಿ ಕಲಿಸ್ತೈತಿ. ಅದಕ್ಕ ಜೀವನದ ತುಂಬ ಏನಾದರೂ ಇದ್ರ ಕಲಿಯುವುದು, ಒಳ್ಳೆಯದನ್ನ ಕಲಿಯುವುದು. ಅಂಥ ಒಳ್ಳೆಯದನ್ನ ಕಲಿಸಿದ ಗುರುಗಳಿಗೆ, ಶಿಕ್ಷಕರಿಗೆ ನೀವೊಂದು ಗುರುವಂದನ ಮಾಡಿರಿ. ಮತ್ತೆ ಎಲ್ಲದಕ್ಕಿಂತ ನಮಗೆ ಸಂತೋಷ ಆಗಿದ್ದೇನೆಂದ್ರೆ ನಿಮ್ಮ ಮೂರು ಶಾಲೆ ನೋಡಿ ಬಹಳ ಖುಷಿ ಆಗ್ತಿದೆ. ಒಳ್ಳೆ ಸುಂದರವಾದ ಬಿಲ್ಡಿಂಗ್, ಸರ್ಕಾರಿ ಶಾಲೆನೇ ಅನಿಸೋದಿಲ್ಲ, ಅಷ್ಟು ಚಲೋ ಶಾಲೆಯನ್ನ ನೀವು ಕಟ್ಟಿದ್ದೀರಿ. ಮತ್ತಿಷ್ಟೆಲ್ಲ ಹಿರಿಯರು, ಯುವಕರು, ಇಂಥ ಒಳ್ಳೆಯ ಕೆಲಸಗಳು ಊರಲ್ಲಿ ನಡೀತಿರ್ಬೇಕು. ಒಂದು ಊರಿನ ನಿಜವಾದ ವೈಭವ, ಒಂದು ಹಳ್ಳಿಯ ನಿಜವಾದ ವೈಭವ, ಆ ಊರಾಗ ಬಹಳ ದೊಡ್ಡ ಶ್ರೀಮಂತರದಾರಂದ್ರೆ ಆ ಊರಿನ ವೈಭವ ಅಲ್ಲ. ಅಲ್ಲಿ ಬಹಳ ದೊಡ್ಡ ದೊಡ್ಡ ಜಮೀನ್ದಾರ ಅದಾರಂದ್ರೂ ಆ ಊರಿನ ವೈಭವ ಅಲ್ಲ. ಒಂದು ಊರಿನ ನಿಜವಾದ ವೈಭವ ಯಾವುದು ಅಂದ್ರ, ಯಾವ ಊರಲ್ಲಿ ಅಲ್ಲಿಯ ಹಿರಿಯರು, ಯುವಕರು ಊರಿನ ಹಿತಕ್ಕಾಗಿ ಪಕ್ಷ ಮರೆತು, ಜಾತಿ ಮರೆತು ಊರಿನ ಹಿತಕ್ಕೆ ಹೆಗಲು ಕೊಟ್ಟು ದುಡಿತಾರಲ್ಲ, ಅದು ಆ ಊರಿನ ನಿಜವಾದ ವೈಭವ.
ಅಂಥ ಒಂದು ವೈಭವ ಈ ಗುರುಶಾಂತೇಶನ ಈ ಪುಣ್ಯ ತಾಣದಲ್ಲಿ ಕಾಣಲಿಕ್ಕೆ, ನೋಡಲಿಕ್ಕೆ ಸಂತೋಷ ಅನ್ನಿಸ್ತದೆ ನಿಮಗೆ. ನೋಡ್ರಿ, ಇಷ್ಟು 2 ಗಂಟೆಗೆ ಯಾರು ಕೂಡ್ತಾರ ಜನ, ನೀವೆಲ್ಲ ಎಷ್ಟು ಸಂತೋಷ ಸಮಾಧಾನದಿಂದ ಕುಳಿತೀರಿ. ಒಂದೊಂದು ದೇವ್ರ ಗುಡಿಯಾಗ ಒಂದು ಸ್ವಲ್ಪ ಅಮಾಸಿಗೆ ಎಣ್ಣೆ ಕಡಿಮೆ ಆದ್ರೆ ಬಂದು ಕಾಡ್ತಾವ ದೇವ್ರುಗಳು. ನೀವಿಷ್ಟು 2 ಗಂಟೆ ಆದ್ರೂ ಪಾಪ ನಿಮಗೇನು ಹಾಕ್ಯಾರೋ ಇಲ್ಲೋ ಗೊತ್ತಿಲ್ಲ, ಇಷ್ಟು ಸಮಾಧಾನದಿಂದ ಕುಳಿತಿರಲ್ಲ. ನಿಮ್ಮ ಮುಖ ನೋಡಿಬಿಟ್ರೆ ಮತ್ತೆ ಯಾವ ದೇವರ ದರ್ಶನ ಬೇಡ. ಇದು ನಿಜವಾದ ದೇವರುಗಳು. ಮತ್ತೆ ನಿಮಗಿಷ್ಟು ಹೊಗಳ್ಕೊಂತಿರ್ಬೇಕಂದ್ರೆ ಕೂಡ್ತಿರ್ತೀರಿ ನೀವೆಲ್ಲ. ಹಂಗೇನಿಲ್ಲ, ಇಷ್ಟು ಬಿಸಿಲೊಳಗೂ ಸಹಿತ ಊರಿನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿಯಾಗಿದ್ದೀರಲ್ಲ, ಇದು ಬಹಳ ದೊಡ್ಡದು. ಸದಾ ಇಂಥ ಒಳ್ಳೆಯ ಕೆಲಸಗಳು, ಮನಸ್ಸು ಕಟ್ಟುವ ಕೆಲಸ ಊರಾಗ ನಡೀಲಿ, ತಮಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು.